ವಿನಯ್ ನಿನ್ನ ಆಟ ಇಲ್ಲಿಗೆ ಮುಗೀತು ಅಂತ ಹೇಳಿ ಕಾರ್ತಿಕ್ ಕೀರ್ತಿ ಇದು ಒಂದು ಮಾತನ್ನು ಹೇಳ್ತಾರೆ. ಈ ಮಾತಿಗೆ ವಿನಯ್ ಫುಲ್ಲು ಕೆಂಡಮಂಡಲಾಗಿದೆ ಅಂತ ಹೇಳ್ಬೋದು. ಹೌದು, ಇಲ್ಲಿ ವಿನಯ್ ಹೇಳ್ತಾರೆ, ನಿಮ್ಮನ್ನು ಸಪೋರ್ಟ್ ಮಾಡಿದಂಥ ಹಾಗೆ ನಿಮಗೆ ಬ್ಲ್ಯಾಂಕೆಟ್ಗಳನ್ನ ಕೊಟ್ಟಂಥವ್ರು ಎಲ್ಲ ಪಾಪ ಹೋಗ್ಬಿಟ್ಟಿದ್ದಾರೆ. ಅಷ್ಟೇ ಅಲ್ಲ, ನಿಮಗೆ ಬಕೆಟ್ ಹಿಡಿದಿದ್ದವರಂಥವ್ರು ಹೋಗಿದ್ದಾರೆ. ಇನ್ನು ನಿಮಗೆ ಗೊತ್ತಿರ್ಬೋದು, ಈ ಹಿಂದೆ ಚಮಚ ಅಂತಲೂ ಕೂಡ ಬಂದಿತ್ತು, ಆಕೆನೂ ಕೂಡ ನಿನ್ನೆ ರಾತ್ರಿ ಹೋಗಿದ್ದಾರೆ. ಇವನ್ನೆಲ್ಲ ನೋಡಿದ್ರೆ ನಿಮಗೆ ಅನ್ಸೋದಿಲ್ವಾ, ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತಾರಲ್ಲ ಹೋಗ್ಬಿಟ್ಟಿದ್ದಾರೆ ಅಂತ? ಇದಕ್ಕೆ ನೀವೇನು ಹೇಳ್ತೀರ ಅಂದಾಗ, ನನಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೋದವರು ಅಂತ ನನಗೆ ಹೇಳಿದ್ರೆ ನನಗೆ ಬೇಜಾರಾಗುತ್ತೆ. ಯಾಕೆಂದರೆ ನನ್ನೆಲ್ಲ ನನ್ನ ಆತ್ಮೀಯ ಸ್ನೇಹಿತರವರು, ನನ್ನ ಒಳ್ಳೆ ಮಧ್ಯೆ ಬಾಂಡಿಂಗ್ ಇತ್ತು. ಅಲ್ಲ, ಬಾಂಡಿಂಗ್ ಇತ್ತು ನಿಜ, ಅದರಲ್ಲೇನು ತಪ್ಪಿಲ್ಲ ಅಂತ ಹೇಳಿ ಕಿರಿಕ್ ಕೀರ್ತಿ ಅವ್ರು ಹೇಳಿದ್ರು. ಆದರೆ ನಿಮಗೆ ಸಪೋರ್ಟ್ ಮಾಡಿ ನಿಮ್ಮನ್ನೇ ಗೆಲ್ಲಿಸ್ಬೇಕು ಅಂತ ಹೊರಟಿದ್ದವ್ರು ಪಾಪ ಅವರೆಲ್ಲರೂ ಕೂಡ ಸೋತೀಗ ಮನೆಗೆ ಹೋಗಿರೋದು ಇತಿಹಾಸ ಆಗೋಯ್ತಲ್ಲ ಅಂತ ಹೇಳಿ ಕಿರಿಕ್ ಕೀರ್ತಿಯವರು ನಗಾಡ್ಕೊಂಡು ಹೇಳ್ತಾರೆ. ಇದರಿಂದ ವಿನಯ್ಗೆ ಅಷ್ಟೊಂದು ಕೋಪನೂ ಕೂಡ ಬರುತ್ತೆ. ಕೋಪ ಬಂದರೂ ಕಿರಿಕ್ ಕೀರ್ತಿಯಾಗಲಿ ಜಾನ್ವಿಗೆ ತಿರುಗಿ ಮಾತಾಡೋ ಹಾಗೆ ಇರಲಿಲ್ಲ. ಅದರಿಂದ ಸುಮ್ಮನೆ ಕೂತ್ಕೊತಾರೆ. ನೀವು ಕೇಳ್ತಿರೋ ಪ್ರಶ್ನೆ ನಂಗೆ ಇಷ್ಟ ಆಗ್ತಿಲ್ಲ ಸರ್, ಬೇರೆ ಪ್ರಶ್ನೆ ಕೇಳಿ ಅಂದಾಗ ಕಿರಿಕ್ ಕೀರ್ತಿ ಹೇಳ್ತಾರೆ, ನಿನಗೆ ಹೇಳ್ದಂಗೆಲ್ಲ ನಾನು ಕೇಳೋದಕ್ಕೆ ಬಂದು ಕೂತಿಲ್ಲ, ನಾನು ಕೇಳಿದಕ್ಕೆ ಉತ್ತರ ಕೊಡೋಕ್ಕಾಗಲ್ಲ ಕೊಡು, ಕೊಡೋಕ್ಕಾಗಲ್ಲ ಕೊಡಲ್ಲ ಅಂತ ಹೇಳು ಅಷ್ಟೇ ಅಂತ ಹೇಳಿ ಕೀರ್ತಿನೂ ಕೂಡ ಸರಿಯಾಗಿ.